ಕಳ್ಳನೊಬ್ಬ ಕಿಟಕಿಯಿಂದ ಮಧ್ಯರಾತ್ರಿ ಮನೆ ಕೋಣೆ ಒಳಗೆ ಬಂದಾಗ ಸುಮಾರು ಮೂವತ್ತು ವಯಸ್ಸಿನ ಸುಂದರ ಮಹಿಳೆ ಮಂಚದ ಮೇಲೆ ಮಲಗಿದ್ದಳು. ಟಾರ್ಚ್ ಹಾಕಿ ನೋಡಿದ ಕಳ್ಳನ ಮನಸ್ಸಿನಲ್ಲಿ ಮುಂದೆ ಏನು ಮಾಡಬೇಕು ಎಂದು ತೋಚಲಿಲ್ಲ. ಅವನು ತಕ್ಷಣ ಸಹಾಯಕ್ಕೆ ಹೋದನು. ಬನ್ನಿ ಸ್ನೇಹಿತರೇ, ಪೂರ್ತಿ ಕತೆಗೆ ಹೋಗೋಣ. ಕತೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೇಳಿ. ಒಂದು ಮಳೆಯ ರಾತ್ರಿ ಶಾರದಾ ತನ್ನ ಕೋಣೆಯ ಕಿಟಕಿಯಿಂದ ಎರಡು ಅಂತಸ್ತಿನ ಕೆಳಗೆ ನಿಂತಿದ್ದ ರಾಜೇಶ್ನನ್ನು ನೋಡಿದಳು. ಅವನ ಕೈಯಲ್ಲಿ ಕೆಂಪು ಗುಲಾಬಿಗಳ ಗೊಂಚಲು ನೆನೆದು ಹೋಗಿತ್ತು. ಅವಳ ಹೃದಯ ಬಡಿತ ವೇಗವಾಯಿತು. ಇಪ್ಪತ್ನಾಲ್ಕು ವರ್ಷಗಳ ಅವಳ ಜೀವನದಲ್ಲಿ ಇದೇ ಅತಿ ಮಹತ್ವದ ಕ್ಷಣ. ಅವಳ ತಂದೆ ಶಂಕರಣ್ಣ ಗಟ್ಟಿಮುಟ್ಟಾದ ಮನುಷ್ಯ, ಹಳೆಯ ಆಚಾರ ವಿಚಾರಗಳಿಗೆ ಅಂಟಿಕೊಂಡಿದ್ದವರು. ಅವರು ಶಾರದಾಗೆ ಮದುವೆಯಾಗಲು ಆರಿಸಿಕೊಟ್ಟಿದ್ದು ತಮ್ಮ ಸ್ನೇಹಿತನ ಮಗ ಗೋವಿಂದನನ್ನು. ಆದರೆ ಶಾರದಾಳ ಹೃದಯದಲ್ಲಿ ರಾಜೇಶನ ಚಿತ್ರ ಮೂಡಿತ್ತು. ಅವನೊಬ್ಬ ಸಾಧಾರಣ ಎಂಜಿನಿಯರ್, ಆದರೆ ಅಸಾಧಾರಣ ಹೃದಯದವನು. ಆ ರಾತ್ರಿ ಶಾರದಾ ಒಂದೇ ಒಂದು ಸಣ್ಣ ಚೀಲದಲ್ಲಿ ತನ್ನ ಅತ್ಯಗತ್ಯ ವಸ್ತುಗಳನ್ನು ತುಂಬಿದಳು. ಅವಳ ಕಣ್ಣೀರು ಎಷ್ಟು ತಡೆದರೂ ತಡೆಯಲಿಲ್ಲ. ಅಮ್ಮನ ಫೋಟೋವನ್ನು ಒಮ್ಮೆ ಮುಟ್ಟಿದಳು. ಅವರು ಐದು ವರ್ಷಗಳ ಹಿಂದೆ ತೀರಿಹೋಗಿದ್ದರು. ಅಮ್ಮ, ನನ್ನನ್ನು ಕ್ಷಮಿಸಿ ಎಂದು ಅವಳು ಪಿಸುಗುಟ್ಟಿದಳು. ಮೆಟ್ಟಿಲುಗಳ ಮೇಲೆ ಇಳಿಯುವಾಗ ಪ್ರತಿ ಹೆಜ್ಜೆಯೂ ಅವಳ ಮನಸ್ಸಿಗೆ ಭಾರವಾಗಿತ್ತು. ಮಲಗಿದ್ದ ತಂದೆಯ ಕೋಣೆಯ ಮುಂದೆ ಒಂದು ಕ್ಷಣ ನಿಂತಳು. ಅಪ್ಪ, ನಾನು ನಿಮಗೆ ದ್ರೋಹ ಮಾಡುತ್ತಿಲ್ಲ, ನನ್ನ ಜೀವನ ನಾನೇ ಆರಿಸಿಕೊಳ್ಳುತ್ತಿದ್ದೇನೆ ಎಂದು ಅವಳ ಮನಸ್ಸು ಹೇಳಿಕೊಂಡಿತು. ಮುಖ್ಯ ಬಾಗಿಲು ತೆರೆಯುವಾಗ ಸ್ವಲ್ಪ ಸದ್ದಾಯಿತು, ಆದರೆ ಯಾರೂ ಎಚ್ಚರವಾಗಲಿಲ್ಲ. ರಾಜೇಶನು ಅವಳ ಕೈ ಹಿಡಿದು, ಬಾ ಶಾರದಾ, ನಮ್ಮ ಹೊಸ ಜೀವನ ಶುರುವಾಗಲಿ ಅಂದನು. ಮದುವೆಯಾದ ಮೊದಲ ಮೂರು ತಿಂಗಳು ಶಾರದಾಗೆ ಸ್ವರ್ಗದಂತಿದ್ದವು. ಅವರು ನಗರದ ಹೊರವಲಯದಲ್ಲಿ ಸಣ್ಣ ಫ್ಲ್ಯಾಟ್ ಬಾಡಿಗೆಗೆ ತೆಗೆದುಕೊಂಡರು. ರಾಜೇಶನು ತನ್ನ ಕೆಲಸದಲ್ಲಿ ಶ್ರಮಪಟ್ಟನು. ಶಾರದಾ ಮನೆಯನ್ನು ಅಲಂಕರಿಸಿದಳು, ಪ್ರತಿ ಮೂಲೆಯನ್ನು ತನ್ನ ಪ್ರೀತಿಯಿಂದ ತುಂಬಿಸಿದಳು. ತಂದೆಯ ನೆನಪು ಇನ್ನೂ ಅವಳನ್ನು ಕಾಡುತ್ತಿತ್ತು. ಎರಡು ಬಾರಿ ಫೋನ್ ಮಾಡಿದಳು, ಆದರೆ ತಂದೆ ಮಾತಾಡಲೇ ಇಲ್ಲ. ಅವರ ಮೌನವೇ ಅವಳಿಗೆ ಶಿಕ್ಷೆಯಾಗಿತ್ತು. ರಾಜೇಶನು ಅವಳನ್ನು ಸಾಂತ್ವನಗೊಳಿಸಿದನು. ಸಮಯ ಎಲ್ಲವನ್ನೂ ಸರಿ ಮಾಡುತ್ತೆ ಶಾರದಾ, ನಮ್ಮ ಪ್ರೀತಿ ನಿಜವಾದುದು. ಒಂದು ದಿನ ಅವರು ಅರ್ಥ ಮಾಡಿಕೊಳ್ಳುತ್ತಾರೆ ಅಂದನು. ಆ ದಿನ ಶನಿವಾರ ರಾಜೇಶನು ಮೊದಲ ಬಾರಿಗೆ ಅವಳನ್ನು ಸಿನಿಮಾಗೆ ಕರೆದುಕೊಂಡು ಹೋದನು. ಚಿತ್ರ ಮುಗಿದು ರಾತ್ರಿ ಹತ್ತು ಗಂಟೆಯಾಗಿತ್ತು. ಬೈಕಿನಲ್ಲಿ ಮನೆಗೆ ಹಿಂತಿರುಗುತ್ತಿದ್ದಾಗ ಶಾರದಾ ಅವನ ಸೊಂಟ ಬಿಗಿಯಾಗಿ ಹಿಡಿದುಕೊಂಡಿದ್ದಳು. ಆಕಾಶದಲ್ಲಿ ನಕ್ಷತ್ರಗಳು ಮಿನುಗುತ್ತಿದ್ದವು. ರಾಜೇಶ್, ಒಂದು ಕ್ಷಣ ಗಾಡಿ ಪಕ್ಕಕ್ಕೆ ನಿಲ್ಲಿಸು ಎಂದು ಅವಳು ಹೇಳಿದಳು. ಅವನು ರಸ್ತೆ ಬದಿಯಲ್ಲಿ ಬೈಕ್ ನಿಲ್ಲಿಸಿದನು. ಏನು ಎಂದು ಅವನು ತಿರುಗಿ ಕೇಳಿದನು. ನಾನು ತುಂಬಾ ಸಂತೋಷವಾಗಿದ್ದೇನೆ, ನನ್ನ ಜೀವನದಲ್ಲಿ ಮೊದಲ ಬಾರಿಗೆ ಈ ರೀತಿ ಸಂತೋಷವಾಗಿದೆ ಎಂದು ಅವಳ ಕಣ್ಣುಗಳಲ್ಲಿ ಖುಷಿಯ ಕಣ್ಣೀರು. ಇದು ಆರಂಭವಷ್ಟೇ ಶಾರದಾ, ನಾವು ಇನ್ನೂ ಬಹಳಷ್ಟು ಸಂತೋಷವಾಗಿರುತ್ತೇವೆ ಎಂದು ರಾಜೇಶ್ ಅವಳ ಕೈ ಹಿಡಿದು ಹೇಳಿದನು. ಆದರೆ ವಿಧಿಯು ಬೇರೆಯೇ ಬರೆದಿತ್ತು. ಮದುವೆಯಾಗಿ ನಾಲ್ಕೇ ನಾಲ್ಕು ತಿಂಗಳು ಆಗಿತ್ತು.
ಆ ದಿನ ಮಂಗಳವಾರ ರಾಜೇಶ ತನ್ನ ಪ್ರಾಜೆಕ್ಟ್ ಮೀಟಿಂಗ್ ಮುಗಿಸಿ ಸಾಯಂಕಾಲ ಏಳು ಗಂಟೆಗೆ ಆಫೀಸಿನಿಂದ ಹೊರಟನು. ಫೋನ್ ಮಾಡಿ, ಶಾರದಾ, ನಾನು ಹೊರಟಿದ್ದೇನೆ, ಇಂದು ನಿನಗೆ ಇಷ್ಟವಾದ ಗುಲಾಬ್ ಜಾಮೂನ್ ತಕೊಂಡು ಬರ್ತೀನಿ ಎಂದನು. ಎಚ್ಚರಿಕೆಯಿಂದ ಬಾ ಎಂದು ಶಾರದಾ ಪ್ರತಿದಿನದಂತೆಯೇ ಹೇಳಿದಳು. ಸಾಯಂಕಾಲ ಎಂಟು ಗಂಟೆಯಾಯಿತು, ಒಂಬತ್ತು ಗಂಟೆಯಾಯಿತು. ರಾಜೇಶನ ಫೋನ್ ಸ್ವಿಚ್ ಆಫ್ ಆಗಿತ್ತು. ಶಾರದಾಗೆ ಚಿಂತೆಯಾಗತೊಡಗಿತು. ನಂತರ ಹತ್ತು ಗಂಟೆಗೆ ಅವಳ ಫೋನ್ ರಿಂಗ್ ಆಯಿತು. ಅದು ಅಪರಿಚಿತ ಸಂಖ್ಯೆ. ಹೇಳಿ ಎಂದು ಅವಳು ಕಂಪಿಸುವ ಧ್ವನಿಯಲ್ಲಿ ಕೇಳಿದಳು. ನೀವು ರಾಜೇಶ್ ಅವರ ಹೆಂಡತಿಯೇ? ನಾನು ಸಿಟಿ ಹಾಸ್ಪಿಟಲ್ನಿಂದ. ದಯವಿಟ್ಟು ತಕ್ಷಣ ಬನ್ನಿ ಎಂದಾಗ ಶಾರದಾಗೆ ಕಾಲ್ಗಳು ಕುಸಿದು ಹೋದವು. ಆಟೋದಲ್ಲಿ ಆಸ್ಪತ್ರೆ ತಲುಪಿದಾಗ ಹತ್ತೊಂದು ಗಂಟೆ ಆಗಿತ್ತು. ಐಸಿಯು ಹೊರಗೆ ಆರು ಜನ ನಿಂತಿದ್ದರು. ಅವರು ರಾಜೇಶನ ಸಹೋದ್ಯೋಗಿಗಳು. ಏನಾಯ್ತು? ರಾಜೇಶ್ ಎಲ್ಲಿ? ಎಂದು ಶಾರದಾ ಕಿರುಚಿದಳು. ಆಕ್ಸಿಡೆಂಟ್, ಟ್ರಕ್ ಬರ್ತಾ ಇತ್ತು, ಆನ್ the spot ಎಂದು ಒಬ್ಬರು ಮಾತಾಡಲಾಗಲಿಲ್ಲ. ಶಾರದಾ ಐಸಿಯು ಬಾಗಿಲ ಹತ್ತಿರ ಓಡಿ ಹೋದಳು. ಒಳಗೆ ಬಿಳಿ ಹಾಸಿಗೆಯಲ್ಲಿ ರಾಜೇಶನ ದೇಹ ಮಲಗಿತ್ತು. ಅವನ ಮುಖದ ಮೇಲೆ ಬಿಳಿ ಬಟ್ಟೆ ಹೊದಿಸಿದ್ದರು. ರಾಜೇಶ್, ರಾಜೇಶ್ ಎಂದು ಅವಳು ಕೂಗಿದಳು. ಆದರೆ ಆ ಮೌನ ದೇಹಕ್ಕೆ ಯಾವ ಪ್ರತಿಕ್ರಿಯೆಯೂ ಇರಲಿಲ್ಲ. ಆ ರಾತ್ರಿ ಶಾರದಾಳ ಜಗತ್ತೇ ಕುಸಿದು ಹೋಯಿತು. ಇಪ್ಪತ್ನಾಲ್ಕು ವರ್ಷದ ವಯಸ್ಸಿನಲ್ಲಿ ವಿಧವೆಯಾದಳು. ಮುಂದಿನ ಆರು ತಿಂಗಳು ಶಾರದಾಗೆ ಕತ್ತಲೆಯ ಸುರಂಗದಂತಿದ್ದವು. ರಾಜೇಶನ ಸಹೋದ್ಯೋಗಿಗಳು ಆರಂಭದಲ್ಲಿ ಸಹಾಯ ಮಾಡಿದರು. ಆದರೆ ನಿಧಾನವಾಗಿ ಎಲ್ಲರೂ ತಮ್ಮ ಜೀವನಕ್ಕೆ ಮರಳಿದರು. ಶಾರದಾ ಏಕಾಂಗಿಯಾದಳು. ತಂದೆಯ ಬಳಿ ಹೋಗಬೇಕೆಂದು ಆಲೋಚಿಸಿದಳು. ಆದರೆ ಆ ಧೈರ್ಯ ಆಗಲಿಲ್ಲ. ಅವರು ತನ್ನನ್ನು ಸ್ವೀಕರಿಸುತ್ತಾರೆಯೇ? ಅವರು ಏನಾದರೂ ಅಂದು ನಿಂದಿಸುತ್ತಾರೆಯೇ? ಈ ಭಯಗಳು ಅವಳನ್ನು ಕಾಡುತ್ತಿದ್ದವು. ಆದರೆ ಶಾರದಾ ದುರ್ಬಲ ಮನಸ್ಸಿನವಳಲ್ಲ. ಒಂದು ದಿನ ಮುಂಜಾನೆ ಎದ್ದು ಕನ್ನಡಿಯಲ್ಲಿ ತನ್ನನ್ನು ನೋಡಿಕೊಂಡಳು. ಶಾರದಾ, ರಾಜೇಶ್ ಹೋದನು, ಆದರೆ ಅವನು ನಿನ್ನನ್ನು ದುರ್ಬಲಳನ್ನಾಗಿ ನೋಡಲು ಬಯಸುತ್ತಿದ್ದನೇ? ನೀನು ಬದುಕಬೇಕು, ನಿನಗಾಗಿ, ಅವನಿಗಾಗಿ ಎಂದು ಅವಳು ತನ್ನನ್ನು ತಾನೇ ಧೈರ್ಯಗೊಳಿಸಿದಳು. ರಾಜೇಶನ ವಿಮಾ ಮೊತ್ತದಿಂದ ಸ್ವಲ್ಪ ಹಣ ಬಂದಿತ್ತು. ಶಾರದಾ ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಕೆಲಸ ಹುಡುಕಿದಳು. ಆರಂಭದಲ್ಲಿ ಎಲ್ಲರೂ ಅವಳನ್ನು ಕಡೆಗಣಿಸಿದರು. ಹೆಣ್ಣು ಮಕ್ಕಳು ಈ ಕ್ಷೇತ್ರದಲ್ಲಿ ಏನು ಮಾಡುತ್ತಾರೆ ಎಂದು ಹೇಳಿದರು. ಆದರೆ ಶಾರದಾ ಬಿಟ್ಟುಕೊಡಲಿಲ್ಲ. ಸಣ್ಣ ರಿಯಲ್ ಎಸ್ಟೇಟ್ ಸಂಸ್ಥೆಯಲ್ಲಿ ಅವಳು ಕೆಲಸ ಸಿಕ್ಕಿಸಿಕೊಂಡಳು. ಕಮಿಷನ್ ಆಧಾರಿತ ಕೆಲಸ. ಮೊದಲ ತಿಂಗಳು ಒಂದು ಮಾರಾಟವೂ ಆಗಲಿಲ್ಲ. ಎರಡನೇ ತಿಂಗಳು ಒಂದು ಸಣ್ಣ ಪ್ಲಾಟ್ ಮಾರಾಟವಾಯಿತು. ನಿಧಾನವಾಗಿ ಅವಳ ಆತ್ಮವಿಶ್ವಾಸ ಹೆಚ್ಚಾಗತೊಡಗಿತು. ಮೂರು ವರ್ಷಗಳು ಕಳೆದವು. ಶಾರದಾ ಈಗ ಇಪ್ಪತ್ತೇಳು ವರ್ಷದವಳು. ಅವಳು ತನ್ನ ಸ್ವಂತ ರಿಯಲ್ ಎಸ್ಟೇಟ್ ಸಂಸ್ಥೆ ಶುರು ಮಾಡಿದ್ದಳು. ಅದು ಗಂಡನ ಹೆಸರಿನಲ್ಲಿಯೇ ತನ್ನ ಕನಸನ್ನು ಕಟ್ಟಿದಳು. ಅವಳ ಕಾರ್ಯದಕ್ಷತೆ, ಪ್ರಾಮಾಣಿಕತೆ ಮತ್ತು ಗ್ರಾಹಕರ ಬಗ್ಗೆ ಅಗಾಧ ಕಾಳಜಿಯಿಂದಾಗಿ ಅವಳ ವ್ಯಾಪಾರ ಬೆಳೆಯತೊಡಗಿತು.
ನಗರದ ಪ್ರಮುಖ ಬಿಲ್ಡರ್ಗಳೊಂದಿಗೆ ಅವಳು ಒಪ್ಪಂದಗಳನ್ನು ಮಾಡಿಕೊಂಡಳು. ಅವಳ ಆಫೀಸಿನಲ್ಲಿ ಐದು ಜನ ಉದ್ಯೋಗಿಗಳು ಕೆಲಸ ಮಾಡುತ್ತಿದ್ದರು. ಶಾರದಾ ನಗರದ ಉತ್ತರ ಭಾಗದಲ್ಲಿ ಒಂದು ಸುಂದರವಾದ ಮೂರು ಮಲಗುವ ಕೋಣೆಗಳ ಮನೆ ಖರೀದಿಸಿದಳು. ಆ ಮನೆಯಲ್ಲಿ ಒಬ್ಬಳೇ ವಾಸಿಸುತ್ತಿದ್ದಳು. ತಂದೆಯ ನೆನಪು ಇನ್ನೂ ಅವಳನ್ನು ಕಾಡುತ್ತಿತ್ತು. ಎರಡು ಬಾರಿ ಅವರ ಮನೆ ಹತ್ತಿರ ಹೋಗಿ ದೂರದಿಂದ ನೋಡಿ ಹಿಂತಿರುಗಿದ್ದಳು, ಏಕೆಂದರೆ ಧೈರ್ಯ ಆಗಲಿಲ್ಲ. ಆ ದಿನ ಶುಕ್ರವಾರ, ಶಾರದಾಳ ಮೂವತ್ತೊಂದನೇ ಹುಟ್ಟುಹಬ್ಬ. ಆಫೀಸಿನಲ್ಲಿ ಉದ್ಯೋಗಿಗಳು ಸಣ್ಣ ಆಚರಣೆ ಮಾಡಿದರು. ಆದರೆ ಸಂಜೆ ಮನೆಗೆ ಬಂದಾಗ ಆ ದೊಡ್ಡ ಮನೆ ಖಾಲಿಯಾಗಿತ್ತು. ರಾಜೇಶನ ಫೋಟೋ ಮುಂದೆ ಕುಳಿತು ಅಳುತ್ತಿದ್ದಳು. ನೀನಿಲ್ಲದ ಈ ಯಶಸ್ಸಿಗೆ ಏನು ಅರ್ಥ ಎಂದು ಅವಳು ಪಿಸುಗುಟ್ಟಿದಳು. ಆದರೆ ಜೀವನ ನಿಲ್ಲುವುದಿಲ್ಲ ಎಂದು ಶಾರದಾ ತನ್ನ ಕೆಲಸದಲ್ಲಿ ಮುಳುಗಿದಳು. ದಾನಧರ್ಮಗಳಲ್ಲಿ ಭಾಗವಹಿಸತೊಡಗಿದಳು. ಅನಾಥ ಮಕ್ಕಳ ಮನೆಗೆ ಪ್ರತಿ ತಿಂಗಳು ದೇಣಿಗೆ ಕೊಡುತ್ತಿದ್ದಳು. ಅವಳ ಒಂಟಿತನವನ್ನು ಬೇರೆಯವರ ಸಂತೋಷದಲ್ಲಿ ಮರೆಯಲು ಪ್ರಯತ್ನಿಸುತ್ತಿದ್ದಳು. ಏಳು ವರ್ಷಗಳು ಕಳೆದಿದ್ದವು ರಾಜೇಶನ ಅಗಲಿಕೆಯಾಗಿ. ಅವಳ ವ್ಯಾಪಾರ ಉತ್ತಮವಾಗಿ ನಡೆಯುತ್ತಿತ್ತು. ಆ ದಿನ ಮಧ್ಯರಾತ್ರಿ ಎರಡು ಗಂಟೆಯಾಗಿತ್ತು. ಶಾರದಾ ಆಳವಾದ ನಿದ್ರೆಯಲ್ಲಿದ್ದಳು. ಕಿಟಕಿಯ ಬಳಿ ಸದ್ದಾಯಿತು. ಅದು ಹಗುರವಾದ ಸದ್ದು. ಯಾರೋ ಕಿಟಕಿಯ ಗಾಜನ್ನು ಕತ್ತರಿಸುತ್ತಿದ್ದಂತೆ ಶಾರದಾಗೆ ನಿದ್ರೆ ಭಂಗವಾಯಿತು. ಆದರೆ ಅವಳ ದೇಹ ಭಾರವಾಗಿತ್ತು. ಕಳೆದ ಕೆಲವು ದಿನಗಳಿಂದ ಅವಳಿಗೆ ಸರಿಯಾಗಿ ಬಾಗಲಾಗುತ್ತಿರಲಿಲ್ಲ, ತಲೆ ತಿರುಗುತ್ತಿತ್ತು. ಆ ರಾತ್ರಿ ವಿಶೇಷವಾಗಿ ಅವಳ ದೇಹ ತುಂಬಾ ಶಕ್ತಿಹೀನವಾಗಿತ್ತು. ಕತ್ತಲೆಯಲ್ಲಿ ಒಂದು ನೆರಳು ಕಿಟಕಿಯ ಮೂಲಕ ಒಳಗೆ ಬಂತು. ಹತ್ತೊಂಬತ್ತು ವರ್ಷದ ಯುವಕ, ಚಿಕ್ಕದಾದ ದೇಹ, ಆದರೆ ಚುರುಕಾದ ಚಲನೆ. ಅವನು ಟಾರ್ಚ್ ಬೆಳಕಿನಲ್ಲಿ ಕೋಣೆಯನ್ನು ನೋಡಿದ. ಮೇಜಿನ ಮೇಲೆ ಲ್ಯಾಪ್ಟಾಪ್, ಕೆಲವು ಆಭರಣಗಳ ಪೆಟ್ಟಿಗೆ. ಯಾರಪ್ಪ ಅಲ್ಲಿ ಎಂದು ಶಾರದಾಳ ದುರ್ಬಲ ಧ್ವನಿ. ಹುಡುಗ ನಡುಗಿದನು. ಟಾರ್ಚ್ ಬೆಳಕು ಹಾಸಿಗೆ ಕಡೆಗೆ ತಿರುಗಿತು. ಶಾರದಾ ಎದ್ದೇಳಲು ಪ್ರಯತ್ನಿಸುತ್ತಿದ್ದಳು, ಆದರೆ ಅವಳ ದೇಹ ಸಹಕರಿಸಲಿಲ್ಲ. ಅವಳು ಹಾಸಿಗೆಯಿಂದಲೇ ಕೆಳಗೆ ಬಿದ್ದಳು. ಅಯ್ಯೋ ಎಂದು ಆ ಯುವಕ ಆಶ್ಚರ್ಯದಿಂದ ಕೂಗಿದನು. ಅವನು ಓಡಿ ಹೋಗಬೇಕಿತ್ತು, ಆದರೆ ಏನೋ ಅವನನ್ನು ಅಲ್ಲಿಯೇ ನಿಲ್ಲಿಸಿತು. ನೆಲದ ಮೇಲೆ ಬಿದ್ದ ಶಾರದಾ ಕೈಕಾಲು ಹೊಡೆಯುತ್ತಿದ್ದಳು. ಅವನ ಟಾರ್ಚ್ ಬೆಳಕಿಗೆ ಅವಳ ಮೈಬಣ್ಣ ಹೇಳುತ್ತಿತ್ತು. ಅವನು ಅವಳನ್ನು ನೋಡುತ್ತಾ ಸಹಾಯ ಮಾಡಬೇಕು ಎಂದುಕೊಂಡನು. ಏನಮ್ಮ, ಏನಾಯ್ತು ಎಂದು ಆ ಯುವಕ ಹತ್ತಿರ ಬಂದನು. ಕಳ್ಳತನದ ಉದ್ದೇಶದಿಂದ ಬಂದಿದ್ದರೂ ಅವನ ಹೃದಯದಲ್ಲಿ ಮಾನವೀಯತೆ ಇನ್ನೂ ಉಳಿದಿತ್ತು. ನೀರು, ದಯವಿಟ್ಟು ನೀರು ಕೊಡು ಎಂದು ಶಾರದಾ ಪಿಸುಗುಟ್ಟಿದಳು. ಹುಡುಗ ಕಿಚನ್ಗೆ ಓಡಿ ನೀರು ತಂದು ಶಾರದಾಗೆ ಕುಡಿಸಿದನು. ಆದರೆ ಅವಳ ಸ್ಥಿತಿ ಸುಧಾರಿಸಲಿಲ್ಲ. ಅವಳ ಉಸಿರಾಟ ಕಷ್ಟವಾಗುತ್ತಿತ್ತು. ಆಸ್ಪತ್ರೆಗೆ ಹೋಗಬೇಕು ಎಂದು ಶಾರದಾ ಹೇಳಿದಳು. ಹುಡುಗ ಗೊಂದಲಕ್ಕೊಳಗಾದನು. ಅವನು ಕಳ್ಳ, ಅವನನ್ನು ಹಿಡಿದರೆ ಜೈಲು.
ಆದರೆ ಈ ಮಹಿಳೆ ಅಗಲ ಎಂದು ಆ ಕ್ಷಣ ಅವನ ತಾಯಿಯ ಮುಖ ಅವನ ಕಣ್ಣ ಮುಂದೆ ಬಂತು. ಅವರು ಕೂಡ ಇದೇ ರೀತಿ ರೋಗದಿಂದ ಬಳಲುತ್ತಿದ್ದರು. ಸರಿ ಅಮ್ಮ, ನಾನು ನಿಮ್ಮನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಅವನು ನಿರ್ಧರಿಸಿದನು. ಶಾರದಾಳ ಮೊಬೈಲ್ ತೆಗೆದು ಆಂಬುಲೆನ್ಸ್ಗೆ ಕರೆ ಮಾಡಿದನು. ಇಪ್ಪತ್ತು ನಿಮಿಷಗಳಲ್ಲಿ ಆಂಬುಲೆನ್ಸ್ ಬಂತು. ಹುಡುಗ ಶಾರದಾಳನ್ನು ಆಂಬುಲೆನ್ಸ್ಗೆ ಎತ್ತಲು ಸಹಾಯ ಮಾಡಿದನು. ಆಸ್ಪತ್ರೆಗೆ ಅವಳ ಜೊತೆ ಹೋದನು. ಆಸ್ಪತ್ರೆಯಲ್ಲಿ ಡಾಕ್ಟರು ತಪಾಸಣೆ ಮಾಡಿದರು. ತೀವ್ರ ಅನಿಮಿಯಾ ಮತ್ತು ದುರ್ಬಲತೆ, ಸರಿಯಾದ ಸಮಯಕ್ಕೆ ಕರೆದುಕೊಂಡು ಬಂದಿದ್ದೀರಿ, ಇಲ್ಲದಿದ್ದರೆ ಅಪಾಯವಾಗಬಹುದಿತ್ತು ಎಂದು ಡಾಕ್ಟರ್ ಹೇಳಿದರು. ಶಾರದಾಗೆ ಸಲೈನ್ ಹಾಕಿ ಔಷಧಿ ಕೊಟ್ಟರು. ಮುಂಜಾನೆಯಾಗುವ ಹೊತ್ತಿಗೆ ಅವಳ ಸ್ಥಿತಿ ಸ್ವಲ್ಪ ಸುಧಾರಿಸಿತು. ಹುಡುಗ ಆಸ್ಪತ್ರೆಯ ಕಾರಿಡಾರ್ನಲ್ಲಿ ಕುಳಿತಿದ್ದನು. ಅವನು ಹೋಗಬೇಕಿತ್ತು, ಆದರೆ ಏನೋ ಅವನನ್ನು ಅಲ್ಲಿಯೇ ಕಟ್ಟಿಹಾಕಿತು. ಬೆಳಿಗ್ಗೆ ಏಳು ಗಂಟೆಗೆ ಶಾರದಾ ಎದ್ದು ಕುಳಿತಳು. ಹುಡುಗ ಅವಳ ಹಾಸಿಗೆ ಹತ್ತಿರ ಬಂದು, ನೀವು ಹೇಗಿದ್ದೀರಿ ಅಮ್ಮ ಎಂದು ಅವನು ಕೇಳಿದನು. ಶಾರದಾ ಅವನನ್ನು ಗಮನವಾಗಿ ನೋಡಿದಳು. ಆ ಮುಖ ಈಗ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಹದಿನೆಂಟು ಹತ್ತೊಂಬತ್ತು ವರ್ಷದ ಯುವಕ. ಸಣ್ಣದಾದ ದೇಹ, ಚಿಂದಿಯಾದ ಬಟ್ಟೆ, ಆದರೆ ಕಣ್ಣುಗಳಲ್ಲಿ ವಿಚಿತ್ರವಾದ ಮಾಸುಮಿಯತೆ. ನೀನು ಕಳ್ಳನಲ್ಲವೇ ಎಂದು ಶಾರದಾ ನೆನಪಿಸಿಕೊಂಡಳು. ಹುಡುಗ ತಲೆ ತಗ್ಗಿಸಿದನು. ಹೌದು ಅಮ್ಮ, ನಾನು ಕಳ್ಳತನಕ್ಕೆ ಬಂದಿದ್ದೆ. ಆದರೆ ನೀವು ಬಿದ್ದಿದ್ದು ನೋಡಿ ನನಗೆ ಅಮ್ಮನ ನೆನಪಾಯ್ತು, ನಾನು ಓಡಿ ಹೋಗಲಾಗಲಿಲ್ಲ. ಶಾರದಾಗೆ ಆಶ್ಚರ್ಯವಾಯಿತು. ನಿನ್ನ ಹೆಸರೇನು? ಕೃಷ್ಣ ಅಮ್ಮ. ನೀನು ಈಗ ಹೋಗಬಹುದು ಕೃಷ್ಣ, ನನಗೆ ಹುಷಾರಾಗಿದೆ, ನಿನ್ನ ಸಹಾಯಕ್ಕೆ ಧನ್ಯವಾದ ಎಂದು ಶಾರದಾ ಹೇಳಿದಳು. ಅಮ್ಮ, ನನ್ನನ್ನು ಪೊಲೀಸ್ಗೆ ಹೇಳ್ತೀರಾ ಎಂದು ಕೃಷ್ಣನ ಧ್ವನಿಯಲ್ಲಿ ಭಯ. ಶಾರದಾ ಸ್ವಲ್ಪ ಯೋಚಿಸಿದಳು. ಇಲ್ಲ, ನೀನು ನನ್ನ ಪ್ರಾಣ ಉಳಿಸಿದೆ, ಹೋಗು, ಆದರೆ ಇನ್ನು ಮುಂದೆ ಕಳ್ಳತನ ಮಾಡಬೇಡ. ಕೃಷ್ಣ ಹೋಗಲು ತಿರುಗಿದನು, ಆದರೆ ಬಾಗಿಲ ಹತ್ತಿರ ನಿಂತನು. ಅಮ್ಮ, ನಿಮಗೆ ನೋಡಿಕೊಳ್ಳೋಕೆ ಯಾರೂ ಇಲ್ಲವೇ? ಇಲ್ಲ, ನಾನೊಬ್ಬಳೇ ಎಂದು ಶಾರದಾ ಹೇಳಿದಳು. ಮನೆಗೆ ಯಾರು ಕರ್ಕೊಂಡು ಹೋಗ್ತಾರೆ ಎಂದಾಗ ಶಾರದಾ ಯೋಚಿಸಿದಳು. ಅವಳ ಆಫೀಸಿನಲ್ಲಿ ಉದ್ಯೋಗಿಗಳು ಇದ್ದರು, ಆದರೆ ಅವರನ್ನು ತೊಂದರೆಗೊಳಿಸಲು ಇಷ್ಟವಾಗಲಿಲ್ಲ. ನಾನು ಇದ್ದೀನಿ ಅಮ್ಮ, ನಿಮ್ಮನ್ನು ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಕೃಷ್ಣ ಹೇಳಿದನು. ಮಧ್ಯಾಹ್ನದ ಹೊತ್ತಿಗೆ ಶಾರದಾಳನ್ನು ಆಸ್ಪತ್ರೆಯಿಂದ ಬಿಡುಗಡೆ ಮಾಡಿದರು. ಕೃಷ್ಣ ಆಟೋ ಹಿಡಿದು ಅವಳನ್ನು ಮನೆಗೆ ಕರೆದುಕೊಂಡು ಬಂದನು. ಮನೆಯ ಕಿಟಕಿ ಇನ್ನೂ ತೆರೆದೇ ಇತ್ತು. ಅದು ರಾತ್ರಿ ಅವನು ನುಗ್ಗಿದ ದಾರಿ. ಕೃಷ್ಣ, ಒಳಗೆ ಬಾ, ನನಗೆ ಒಂದು ಕಪ್ ಚಹಾ ಮಾಡಿಕೊಡು ಎಂದು ಶಾರದಾ ಹೇಳಿದಳು. ಕೃಷ್ಣನಿಗೆ ಆಶ್ಚರ್ಯವಾಯಿತು. ಅಮ್ಮ, ನಾನು ನಿಮ್ಮ ಮನೆಗೆ ಕಳ್ಳತನಕ್ಕೆ ಬಂದಿದ್ದು.
ಅದು ನಿನ್ನೆ ಇಂದು ನೀನು ನನ್ನ ಜೀವ ಉಳಿಸಿದೆ, ಒಳಗೆ ಬಾ ಎಂದು ಶಾರದಾ ದೃಢವಾಗಿ ಹೇಳಿದಳು. ಕೃಷ್ಣ ಹಿಂಜರಿಯುತ್ತಾ ಒಳಗೆ ಬಂದನು. ಮನೆಯ ಸೊಬಗು ನೋಡಿ ಬೆರಗಾದನು. ಅವನು ಎಂದೂ ಇಂತಹ ಮನೆಯಲ್ಲಿ ಇರಲಿಲ್ಲ. ಕಿಚನ್ ಅಲ್ಲಿದೆ, ಚಹಾ ಮಾಡಿಕೊಂಡು ಬಾ ಎಂದು ಶಾರದಾ ಸೋಫಾದಲ್ಲಿ ಕುಳಿತುಕೊಂಡಳು. ಕೃಷ್ಣ ಚಹಾ ಮಾಡಿ ತಂದನು. ಅದು ಎರಡು ಕಪ್. ಅವರು ಸುಮ್ಮನೆ ಚಹಾ ಕುಡಿಯುತ್ತಿದ್ದರು. ಕೃಷ್ಣ, ನಿನ್ನ ಬಗ್ಗೆ ಹೇಳು, ನಿನ್ನ ಕುಟುಂಬ ಎಲ್ಲಿದೆ? ನೀನು ಕಳ್ಳತನ ಏಕೆ ಮಾಡುತ್ತೀಯಾ ಎಂದು ಶಾರದಾ ಕೇಳಿದಳು. ಕೃಷ್ಣನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ಅಮ್ಮ, ನನಗೆ ತಾಯಿ ಇದ್ದಾರೆ, ಆದರೆ ಅವರು ಕ್ಯಾನ್ಸರ್ ರೋಗದಿಂದ ಬಳಲುತ್ತಿದ್ದಾರೆ. ಅಪ್ಪ ನಾನು ಎಂಟು ವರ್ಷದವನಿದ್ದಾಗ ಹೋದರು. ನಾನು ಕೂಲಿ ಕೆಲಸ ಮಾಡ್ತೀನಿ, ಆದರೆ ಸಾಲ ಹೆಚ್ಚಾಗಿದೆ. ಅಮ್ಮನ ಚಿಕಿತ್ಸೆಗೆ ಬಹಳ ಹಣ ಬೇಕು. ಒಂದು ದಿನ ಒಂದು ದಿನ ನನ್ನ ಸ್ನೇಹಿತ ಹೇಳಿದ್ದ, ಕೃಷ್ಣ ಕಳ್ಳತನ ಮಾಡು ಎಂದು. ದೊಡ್ಡವರ ಮನೆಗೆ ಹೋಗು, ಸ್ವಲ್ಪ ತೆಗೆದುಕೋ, ಅವರಿಗೆ ಗೊತ್ತು ಆಗಲ್ಲ ಅಂತ. ನಾನು ಮೊದಲ ಬಾರಿಗೆ ಪ್ರಯತ್ನಿಸಿದ್ದು ನಿಮ್ಮ ಮನೆಗೆ, ಆದರೆ ಈ ರೀತಿ ಸಿಕ್ಕಿಬಿದ್ದಿದ್ದೇನೆ. ಶಾರದಾ ಆಳವಾಗಿ ಉಸಿರಾಡಿದಳು. ಈ ಹುಡುಗನ ಕತೆ ಅವಳ ಹೃದಯವನ್ನು ಮುಟ್ಟಿತು. ನಿನ್ನ ತಾಯಿ ಎಲ್ಲಿದ್ದಾರೆ? ಸರ್ಕಾರಿ ಆಸ್ಪತ್ರೆಯಲ್ಲಿ ಅಮ್ಮ, ಸರ್ಕಾರದ ಯೋಜನೆಯಿಂದ ಚಿಕಿತ್ಸೆ ನಡೆಯುತ್ತಿದೆ. ಆದರೆ ಔಷಧಿಗಳು ತುಂಬಾ ದುಬಾರಿ. ಪ್ರತಿ ತಿಂಗಳು ಹತ್ತು ಹದಿನೈದು ಸಾವಿರ ರೂಪಾಯಿ ಬೇಕಾಗುತ್ತೆ ಎಂದು ಕೃಷ್ಣ ಹೇಳಿದನು. ಶಾರದಾ ಒಂದು ನಿಮಿಷ ಮೌನವಾಗಿದ್ದಳು. ಆಮೇಲೆ, ಕೃಷ್ಣ, ನೀನು ಎಲ್ಲಿ ವಾಸಿಸುತ್ತೀಯಾ? ನಗರದ ಹೊರವಲಯದಲ್ಲಿ ಅಮ್ಮ, ಜೋಪಡಿ ಪಟ್ಟಿಯಲ್ಲಿ ಬಾಡಿಗೆ ಕೋಣೆ. ಓಕೆ, ನೀನು ಈಗ ಹೋಗು. ಆದರೆ ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಇಲ್ಲಿಗೆ ಬಾ, ನಾವಿಬ್ಬರೂ ಮಾತಾಡಬೇಕು ಎಂದು ಶಾರದಾ ಹೇಳಿದಳು. ಕೃಷ್ಣ ಗೊಂದಲಕ್ಕೊಳಗಾದನು. ಅಮ್ಮ, ನೀವು ನನ್ನನ್ನು ಪೊಲೀಸ್ಗೆ ಕೊಡುತ್ತೀರಾ? ಇಲ್ಲ ಕೃಷ್ಣ, ನನ್ನನ್ನು ನಂಬು, ನಾಳೆ ಬಾ ಎಂದು ಶಾರದಾ ದೃಢವಾಗಿ ಹೇಳಿದಳು. ಆ ರಾತ್ರಿ ಶಾರದಾ ತುಂಬಾ ಯೋಚಿಸಿದಳು. ರಾಜೇಶನ ಫೋಟೋ ಮುಂದೆ ಕುಳಿತು ಮಾತಾಡಿದಳು. ರಾಜೇಶ್, ನೀನು ಇದ್ದಿದ್ರೆ ಏನು ಮಾಡುತ್ತಿದ್ದೆ? ಆ ಹುಡುಗ ತಪ್ಪು ಮಾಡಿದ್ದಾನೆ, ಆದರೆ ಅವನು ಕೆಟ್ಟವನಲ್ಲ. ಅವನ ಹೃದಯ ಶುದ್ಧ. ಪರಿಸ್ಥಿತಿ ಅವನನ್ನು ಆ ದಾರಿಗೆ ತಳ್ಳಿದೆ. ನಾನು ಅವನಿಗೆ ಸಹಾಯ ಮಾಡಬೇಕೆ? ಬೆಳಿಗ್ಗೆ ಹತ್ತು ಗಂಟೆಗೆ ಕೃಷ್ಣ ಬಂದನು. ಅವನು ಸ್ನಾನ ಮಾಡಿ ಸ್ವಲ್ಪ ಶುದ್ಧವಾದ ಬಟ್ಟೆ ಧರಿಸಿದ್ದನು. ಆದರೂ ಅವನ ಬಡತನ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಕುಳಿತುಕೋ ಕೃಷ್ಣ ಎಂದು ಶಾರದಾ ಹೇಳಿದಳು. ನಾನು ನಿನಗೆ ಒಂದು ಪ್ರಸ್ತಾಪ ಇಡುತ್ತೇನೆ, ಚೆನ್ನಾಗಿ ಆಲೋಚಿಸಿ ಉತ್ತರಿಸು. ಹೇಳಿ ಅಮ್ಮ ಎಂದು ಕೃಷ್ಣ ಕುತೂಹಲದಿಂದ ಕೇಳಿದನು. ನೀನು ನನ್ನ ಮನೆಗೆ ಬಂದು ವಾಸಿಸು, ನನ್ನ ಆಫೀಸಿನಲ್ಲಿ ಕೆಲಸ ಮಾಡು. ನಾನು ನಿನಗೆ ಸರಿಯಾದ ಸಂಬಳ ಕೊಡುತ್ತೇನೆ. ನಿನ್ನ ತಾಯಿಯ ಚಿಕಿತ್ಸೆಗೆ ನಾನೇ ಖರ್ಚು ಮಾಡುತ್ತೇನೆ. ಆದರೆ ಒಂದು ಷರತ್ತು, ನೀನು ಇನ್ನೆಂದೂ ಕಳ್ಳತನ ಮಾಡಬಾರದು.
ಪ್ರಾಮಾಣಿಕವಾಗಿ ಜೀವನ ನಡೆಸಬೇಕು ಎಂದು ಶಾರದಾ ಹೇಳಿದಳು. ಕೃಷ್ಣನಿಗೆ ನಂಬಲಾಗಲಿಲ್ಲ. ಅಮ್ಮ, ಇದು ನಿಜವೇ? ನೀವು ನನಗೆ ಏಕೆ ಇಷ್ಟೊಂದು ಸಹಾಯ ಮಾಡುತ್ತೀರಿ? ನಾನು ನಿಮ್ಮ ಮನೆಗೆ ಕಳ್ಳತನಕ್ಕೆ ಬಂದಿದ್ದೆ. ಕೃಷ್ಣ, ನನ್ನ ಗಂಡ ಏಳು ವರ್ಷದ ಹಿಂದೆ ಅಪಘಾತದಲ್ಲಿ ಹೋದನು. ಅಂದಿನಿಂದ ನಾನು ಒಬ್ಬಳೇ. ಹಣ ಇದೆ, ವ್ಯಾಪಾರ ಇದೆ, ಆದರೆ ಜೀವನದಲ್ಲಿ ಉದ್ದೇಶ ಇಲ್ಲ. ನೀನು ನನ್ನ ಪ್ರಾಣ ಉಳಿಸಿದೆ. ಆ ಕ್ಷಣದಲ್ಲಿ ನೀನು ನಿನ್ನ ಸ್ವಾರ್ಥ ಮರೆತು ಮಾನವೀಯತೆ ತೋರಿಸಿದೆ. ನಾನು ನಂಬುತ್ತೇನೆ, ಪ್ರತಿಯೊಬ್ಬರಿಗೂ ಎರಡನೇ ಅವಕಾಶ ಸಿಗಬೇಕು. ನಿನ್ನ ಜೀವನ ಬದಲಾಯಿಸುವುದು ನನ್ನ ಗಂಡನ ನೆನಪಿಗೆ ನಾನು ಮಾಡುವ ಗೌರವ ಎಂದು ಶಾರದಾ ಭಾವುಕಳಾದಳು. ಕೃಷ್ಣನ ಕಣ್ಣುಗಳಲ್ಲಿ ಕಣ್ಣೀರು ಉಕ್ಕಿ ಬಂತು. ಅವನು ಶಾರದಾಳ ಕಾಲಿಗೆ ಬಿದ್ದನು. ಅಮ್ಮ, ನೀವು ನನಗೆ ದೇವರಂತೆ. ನಾನು ಪ್ರಾಮಾಣಿಕವಾಗಿ ಬದುಕುತ್ತೇನೆ. ನಿಮ್ಮ ನಂಬಿಕೆಗೆ ದ್ರೋಹ ಮಾಡುವುದಿಲ್ಲ ಎಂದು ಅವನು ಪ್ರತಿಜ್ಞೆ ಮಾಡಿದನು. ಮುಂದಿನ ಆರು ತಿಂಗಳು ಕೃಷ್ಣನ ಜೀವನದಲ್ಲಿ ಅದ್ಭುತ ಬದಲಾವಣೆಗಳನ್ನು ತಂದವು. ಶಾರದಾ ಅವನನ್ನು ತನ್ನ ಮನೆಯ ಒಂದು ಕೋಣೆಯಲ್ಲಿ ಇರಿಸಿದಳು. ಅವನ ತಾಯಿಯನ್ನು ಉತ್ತಮ ಖಾಸಗಿ ಆಸ್ಪತ್ರೆಗೆ ಸೇರಿಸಿದಳು. ಕೃಷ್ಣನಿಗೆ ಹೊಸ ಬಟ್ಟೆ ತೆಗೆದುಕೊಟ್ಟಳು. ಕೃಷ್ಣ, ನೀನು ಎಷ್ಟನೇ ತರಗತಿವರೆಗೆ ಓದಿದ್ದೀಯಾ ಎಂದು ಶಾರದಾ ಕೇಳಿದಳು. ಹತ್ತನೇ ತರಗತಿವರೆಗೆ ಅಮ್ಮ. ಆ ನಂತರ ಅಪ್ಪ ಹೋದಾಗ ಬಿಟ್ಟು ಬಿಟ್ಟೆ ಎಂದು ಕೃಷ್ಣ ಹೇಳಿದನು. ಸರಿ, ನೀನು ಮತ್ತೆ ಓದುವುದನ್ನು ಶುರು ಮಾಡು. ಪಿಯುಸಿ ಮುಗಿಸು, ಸಂಜೆ ನನ್ನ ಆಫೀಸಿನಲ್ಲಿ ಕೆಲಸ ಮಾಡು. ನಾನು ನಿನಗೆ ಎಲ್ಲವನ್ನೂ ಕಲಿಸುತ್ತೇನೆ ಎಂದು ಶಾರದಾ ನಿರ್ಧರಿಸಿದಳು. ಕೃಷ್ಣ ಅಧ್ಯಯನ ಶುರು ಮಾಡಿದನು. ಅವನು ಬುದ್ಧಿವಂತ ಹುಡುಗ, ತ್ವರಿತವಾಗಿ ಕಲಿಯುತ್ತಿದ್ದನು. ಸಂಜೆ ಶಾರದಾಳ ಆಫೀಸಿನಲ್ಲಿ ಸಣ್ಣ ಕೆಲಸಗಳನ್ನು ಮಾಡುತ್ತಿದ್ದನು. ದಾಖಲೆಗಳನ್ನು ಜೋಡಿಸುವುದು, ಗ್ರಾಹಕರಿಗೆ ಕಾಫಿ ತರುವುದು, ಆಫೀಸ್ ಶುಚಿಯಾಗಿ ಇಡುವುದು. ಆದರೆ ಶಾರದಾ ಅವನಿಗೆ ಕೇವಲ ಕೆಲಸಗಾರನಂತೆ ನೋಡಲಿಲ್ಲ. ಅವನನ್ನು ಒಬ್ಬ ಮಗನಂತೆ, ಒಬ್ಬ ಕಿರಿಯ ಸಹೋದರನಂತೆ ನೋಡಿದಳು. ಅವನಿಗೆ ಜೀವನದ ಬಗ್ಗೆ, ನೈತಿಕತೆಯ ಬಗ್ಗೆ, ಪ್ರಾಮಾಣಿಕತೆಯ ಬಗ್ಗೆ ಕಲಿಸುತ್ತಿದ್ದಳು. ಕೃಷ್ಣ, ಜೀವನದಲ್ಲಿ ಯಶಸ್ಸು ಪಡೆಯುವುದು ಮುಖ್ಯವಲ್ಲ, ಹೇಗೆ ಯಶಸ್ಸು ಪಡೆಯುತ್ತೀವೆ ಅದು ಮುಖ್ಯ. ನೀನು ಪ್ರಾಮಾಣಿಕವಾಗಿ ದುಡಿದು ಸಂಪಾದಿಸಿದ ಒಂದು ರೂಪಾಯಿ ಕಳ್ಳತನ ಮಾಡಿ ಗಳಿಸಿದ ಲಕ್ಷಕ್ಕಿಂತ ಮೌಲ್ಯಯುತ ಎಂದು ಅವಳು ಹೇಳುತ್ತಿದ್ದಳು. ಕೃಷ್ಣ ಈ ಎಲ್ಲಾ ಮಾತುಗಳನ್ನು ಹೃದಯದಲ್ಲಿ ಕೊರೆಯುತ್ತಿದ್ದನು. ಅವನು ಬದಲಾಗುತ್ತಿದ್ದನು, ಕೇವಲ ಹೊರಗಿನಿಂದಲ್ಲ, ಒಳಗಿನಿಂದಲೂ. ಆದರೆ ಬದಲಾವಣೆಯ ಮಾರ್ಗ ಸುಗಮವಾಗಿರಲಿಲ್ಲ. ಒಂದು ದಿನ ಕೃಷ್ಣನ ಹಳೆಯ ಸ್ನೇಹಿತರು ಆಫೀಸ್ ಹೊರಗೆ ಕಾಯುತ್ತಿದ್ದರು. ಏ ಕೃಷ್ಣ, ನೀನು ದೊಡ್ಡವನಾದೀಯಾ? ಈಗ ನಮಗೆ ಮಾತಾಡ್ತೀಯಾ ಇಲ್ಲವಾ ಎಂದು ಅವರಲ್ಲಿ ಒಬ್ಬ ರವಿ ಕೇಳಿದನು. ರವಿ, ನಾನು ಈಗ ಬೇರೆ ದಾರಿ ಹಿಡಿದಿದ್ದೇನೆ. ನೀವು ನನ್ನ ಜೊತೆ ಬನ್ನಿ, ಪ್ರಾಮಾಣಿಕವಾಗಿ ದುಡಿಯೋಣ ಎಂದು ಕೃಷ್ಣ ಹೇಳಿದನು. ಪ್ರಾಮಾಣಿಕತೆ? ಆ ಮಾತಿನಿಂದ ಹೊಟ್ಟೆ ತುಂಬುವುದಿಲ್ಲ ಕೃಷ್ಣ. ಆ ಮಹಿಳೆ ನಿನಗೆ ಲೇವಾದೇವಿ ಮಾಡಿದ್ದಾಳೆ, ನೀನು ಕೆಲಸಗಾರನಾಗಿದ್ದೀಯ ಗುಲಾಮನಂತೆ ಎಂದು ರವಿ ಅಪಹಾಸ್ಯ ಮಾಡಿದನು.
ನಾನು ಗುಲಾಮನಲ್ಲ, ನಾನು ಸ್ವಾಭಿಮಾನದಿಂದ ದುಡಿಯುತ್ತಿದ್ದೇನೆ, ನನ್ನ ಅಮ್ಮನ ಚಿಕಿತ್ಸೆ ನಡೆಯುತ್ತಿದೆ, ನಾನು ಓದುತ್ತಿದ್ದೇನೆ, ನಾನು ಸಂತೋಷವಾಗಿದ್ದೇನೆ ಎಂದು ಕೃಷ್ಣ ದೃಢವಾಗಿ ಹೇಳಿದನು. ಸರಿ, ನಿನ್ನ ಇಷ್ಟ, ಆದರೆ ಒಂದು ದಿನ ನೀನು ನಮ್ಮ ಹತ್ತಿರಕ್ಕೆ ಬರಬೇಕಾಗುತ್ತೆ, ಆಗ ನಾವು ನೋಡುತ್ತೇವೆ ಎಂದು ರವಿ ಹೋದನು. ಆ ರಾತ್ರಿ ಕೃಷ್ಣ ಶಾರದಾಳಿಗೆ ಈ ಘಟನೆಯನ್ನು ಹೇಳಿದನು. ಶಾರದಾ ಗಂಭೀರವಾಗಿ ಕೇಳಿದಳು. ಕೃಷ್ಣ, ಹಳೆಯ ಸ್ನೇಹಿತರನ್ನು ಬಿಡುವುದು ಕಷ್ಟ, ಆದರೆ ಕೆಲವೊಮ್ಮೆ ನಾವು ಮುಂದೆ ಹೋಗಬೇಕಾದರೆ ನಮ್ಮನ್ನು ಹಿಂದಕ್ಕೆ ಎಳೆಯುವ ಸಂಬಂಧಗಳನ್ನು ಬಿಡಬೇಕಾಗುತ್ತದೆ. ನೀನು ಸರಿಯಾದುದನ್ನು ಮಾಡಿದೆ. ನಾನು ನಿನ್ನ ಮೇಲೆ ಹೆಮ್ಮೆ ಪಡುತ್ತೇನೆ ಎಂದು ಅವಳು ಹೇಳಿದಳು. ಒಂದು ವರ್ಷ ಕಳೆದು ಕೃಷ್ಣನ ತಾಯಿಯ ಆರೋಗ್ಯ ಗಣನೀಯವಾಗಿ ಸುಧಾರಿಸಿತು. ಆಸ್ಪತ್ರೆಯಿಂದ ಬಿಡುಗಡೆಯಾಗಿ ಮನೆಗೆ ಬಂದರು. ಶಾರದಾ ಅವರನ್ನು ತನ್ನ ಮನೆಗೆ ಕರೆತಂದಳು. ಅಮ್ಮ, ಇದು ಶಾರದಾ ಅಮ್ಮ, ಅವರು ನನ್ನ ಜೀವನ ಬದಲಿಸಿದ್ದಾರೆ, ಅವರು ನಿಮ್ಮ ಚಿಕಿತ್ಸೆಗೆ ಎಲ್ಲಾ ಖರ್ಚು ಮಾಡಿದ್ದಾರೆ ಎಂದು ಕೃಷ್ಣ ತನ್ನ ತಾಯಿ ಲಕ್ಷ್ಮಮ್ಮನಿಗೆ ಪರಿಚಯಿಸಿದನು. ಲಕ್ಷ್ಮಮ್ಮ ಶಾರದಾಳ ಕಾಲು ಹಿಡಿದು ಅಳತೊಡಗಿದಳು. ತಾಯಿ, ನೀವು ನನ್ನ ಮಗನಿಗೆ ಹೊಸ ಜನ್ಮ ಕೊಟ್ಟಿದ್ದೀರಿ. ನಾನು ಎಷ್ಟು ಚಿಂತಿಸುತ್ತಿದ್ದೆ, ನನ್ನ ನಂತರ ಈ ಹುಡುಗ ಏನಾಗುತ್ತಾನೆ ಅಂತ. ಈಗ ನನಗೆ ಸಮಾಧಾನ. ದೇವರು ನಿಮಗೆ ಎಲ್ಲಾ ಸುಖಗಳನ್ನು ಕೊಡಲಿ. ಈ ಕತೆ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಪ್ರೀತಿಯ ಓದುಗರಿಗೆ ಧನ್ಯವಾದಗಳು.